ಇಲ್ಲಿ ನೋಡಿ, ತಲೆ ಮೇಲೆ ಮೈ ಮೇಲೆ ಅಲ್ಲಿ ಬಿದ್ದಿದ್ರೆ ಅಲ್ಲಿ ದೋಷಗಳೆಲ್ಲ ಪರಿಹಾರ. ಇಲ್ಲಿ ಬಿಟ್ರೆ ಕಂಚಿಲಿದೆ, ಬೆಳ್ಳಿ ಪಲ್ಲಿ ಚಿನ್ನದ ಪಲ್ಲಿ ಅಂತ ವರದರಾಜ ಸ್ವಾಮಿ ದೇವಸ್ಥಾನದಲ್ಲಿ ಯಾವ ದೋಷಗಳಿದ್ರು ಪರಿಹಾರ ಆಗುತ್ತೆ. ಇದು ನೋಡಿ ಮೇಲಿದೆ ನೋಡಿ, ಅಲ್ಲಿ ದೋಷ ನಿವಾರಣೆ. ತಲೆ ಮೇಲೆ ಮೈ ಮೇಲೆ ಅಲ್ಲಿ ಬಿದ್ದಿದ್ರೆ ಯಾವ ಒಂದೊಂದು ದೋಷಗಳೆಲ್ಲ ಪರಿಹಾರ. ಬಹಳ ವಿಶೇಷವಾದ ಸ್ಥಳ ಇದು, ಆಯ್ತಾ? ಅನಂತರ ಇದಕ್ಕೆ ಅಲ್ಲಿ ಬಿದ್ದವರು ಹೌದು ಸರ್, ಅದು ಉದ್ಭವ.
ಅಲ್ಲಿ ದೋಸಕ್ಕೆ
ಹಾ, ಅಲ್ಲಿ ದೋಷದ ಪರಿಹಾರ. ಇಲ್ಲಿ ನರಸಿಂಹಮೂರ್ತಿ ಇದೆ, ಕೈಯಲ್ಲಿ ಗುರುಗಂಜಿ ಇದೆ ನೋಡಿ, ಬನ್ನಿ ಇಲ್ಲಿ. ಇಲ್ಲಿದೆ ಗುರುಗಂಜಿ. ಅದು ಉತ್ತರ ಕಾಶಿಗಿಂತ ದಕ್ಷಿಣ ಕಾಶಿ ಒಂದು ಗುರುಗಂಜಿ ತೂಕ ಜಾಸ್ತಿ ಅಂತ ಸ್ವಾಮಿ ತೋರಿಸ್ತಾ ಇರೋದು. ಕೈಯಲ್ಲಿ ನರಸಿಂಹಸ್ವಾಮಿ ಲಕ್ಷ್ಮೀ ತಾಯಿ ಇದ್ದಾರೆ ನೋಡಿ. ಯಾವ ದೋಷಗಳಿದ್ರು ಪರಿಹಾರ. ಇಲ್ಲಿದೆ ನೋಡಿ ಗುರುಗಂಜಿ,
ಇಲ್ಲಿ
ಬಲಗಡೆ ಕೈಯಲ್ಲಿದೆ.
ಅಲ್ವಾ ಗುರುಗಳೇ?
ಹೌದು, ಕಾಶಿಗಿನ್ನ ಒಂದು ಗುರುಗಂಜಿ ತೂಕ ಜಾಸ್ತಿ. ವಿಶೇಷವಾದ ಸ್ಥಳ. ಇಲ್ಲಿ ಕುಜ ದೋಷದ್ದು ಅದು ಇದು ವಾಮಗಳೆಲ್ಲ ಪಡೀತಾರೆ. ಸುಬ್ರಹ್ಮಣ್ಯದಲ್ಲಿ ಯಾವ ತರ ಇದಿದೆ ಆ ತರ ಇಲ್ಲಿ ಪ್ರತಿಯೊಂದು ದೋಷಕ್ಕೂ ಇಲ್ಲಿ ವಾಮಗಳೆಲ್ಲ ಇದೆ. ಇದು ನಂದಾದೀಪ ಅಂತ.
ದೀಪದ ವಿಶೇಷ ಏನು?
ದೀಪದ ವಿಶೇಷ ಅಂದ್ರೆ ನಾವು ನೆನೆಸ್ಕೊಂಡು ಏನ್ ಮಾಡಿದ್ರು ದೀಪದಲ್ಲಿ ಬಹಳ ಒಳ್ಳೇದಾಗತ್ತೆ. 5 ದೀಪ 9 ದೀಪ ಕಸ್ಬೇಕು ಇಲ್ಲಿ ಲೆಕ್ಕಾಚಾರ. ತುಪ್ಪದ ದೀಪ ಕಸ್ಬೇಕು, ಇಲ್ಲಾಂದ್ರೆ ಎಣ್ಣೆದಲ್ಲಿ ಉರಿತಾ ಇದೆ. ನಂದಾದೀಪ ಅಂತ ಇದಕ್ಕೆ ಹೆಸರು. ಬಹಳ ವಿಶೇಷವಾದ ಸ್ಥಳ ಇದು. ಕಂಚಿಲಿ ಅಲ್ಲಿ ಮುಟ್ಟದವ್ರಿಗೆ ಸೂರ್ಯಚಂದ್ರ ಸಾಕ್ಷಿ, ಇಲ್ಲಿ ಗರುಡ ಪರಮಾತ್ಮ ಸಾಕ್ಷಿ. ಇಲ್ಲಿ ನೋಡಿ ಗರುಡರಿದ್ದಾರೆ, ಇಲ್ಲಿ ಇವ್ರದಿಂದ ಸಾಕ್ಷಿ ಅಲ್ಲಿ ಮುಟ್ಟದವರಿಗೆ. ಅಲ್ಲಿ ಮುಟ್ಟದವರು ಸೂರ್ಯಚಂದ್ರ ಸಾಕ್ಷಿ, ಇಲ್ಲಿ ಗರುಡ ಪರಮಾತ್ಮ ಸಾಕ್ಷಿ. ತಲೆಯಿಂದ ಬಾಲದ ತನಕ 3 ಸತಿ ಸವರ್ಬೇಕು, 3 ಸತಿ ಸವರ್ಬೇಕು ತಲೆಯಿಂದ ಬಾಲ. ಯಾವ ದೋಷಗಳಿದ್ರು ಪರಿಹಾರ.
ಬಂಧುಗಳೇ, ಇಂದು ತಿರುಮಕೂಡಲು ನರಸೀಪುರ ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಗುಂಜ ನರಸಿಂಹಸ್ವಾಮಿ ದೇವರ ಸನ್ನಿಧಿಯಲ್ಲಿ ನೂತನವಾಗಿ ದಾಸೋಹವನ್ನ ಪ್ರಾರಂಭಿಸಿದರೆ. ಸೊ ದಾಸೋಹದ ಒಂದು ವಿಡಿಯೋ ವೀಕ್ಷಣೆಗಳನ್ನು ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತೇನೆ. ಸೊ ಈ ಒಂದು ಗುಂಜ ನರಸಿಂಹಸ್ವಾಮಿ ದೇವರ ಸನ್ನಿಧಿಯ ಸಾಕಷ್ಟು ವಿಚಾರಗಳನ್ನ ಇಲ್ಲಿ ಪೂಜೆಯನ್ನ ಸಲ್ಲಿಸ್ತಕ್ಕಂತ ಅರ್ಚಕರು ತಿಳಿಸಿರ್ತಾರೆ. ಸೊ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ತಿರುಮಕೂಡಲು ನರಸೀಪುರ ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ಅಂತ ಈ ಒಂದು ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ.
ಸೊ ನಮ್ಮ ಟಿ ನರಸೀಪುರದ ಪ್ರಸಾದಣ್ಣವರ ಒಂದು ಸ್ನೇಹ ತಂಡ ಇಲ್ಲಿ ಏನು ನೂತನವಾಗಿ ಪ್ರಾರಂಭಿಸಿರ್ತಕ್ಕಂಥ ದಾಸೋಹ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮನ್ನ ಆಹ್ವಾನ ಮಾಡಿರ್ತಾರೆ. ಸೊ ಅದರ ಮೇರೆಗೆ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿರ್ತೀವಿ. ಸೊ ಇಲ್ಲಿನ ಒಂದು ಮಹತ್ವವನ್ನು ಸಹ ಭಕ್ತಾದಿಗಳ ಮುಂದೆ ಸಮರ್ಪಣೆ ಮಾಡಿರ್ತೀವಿ. ಸೊ ಇದರ ಪಕ್ಕದಲ್ಲೇ ಚೌಡೇಶ್ವರಿ ದೇವಸ್ಥಾನ ಇದೆ ಅಂತೆ. ಸೊ ಚೌಡೇಶ್ವರಿ ದೇವಸ್ಥಾನದ ಒಂದು ಮಹಿಮೆಯನ್ನು ಸಹ ತಿಳಿಸ್ತೀನಿ, ದಯವಿಟ್ಟು ಭಕ್ತಾದಿಗಳು ನಿರೀಕ್ಷಿಸಿ. ಅಣ್ಣ ಬನ್ನಿ, ಚೌಡೇಶ್ವರಿ ಹೊಂಟೋಗೋಣ ಬನ್ನಿ, ಇಟ್ಕೊಂಡಿದ್ದೀನಿ ಗುರುಗಳೇ,
ಇದೆಲ್ಲ ನಮ್ದೆಲ್ಲ ಕವರ್ ಮಾಡ್ತಾರಾ?
ಮಾಡಿದ್ದೀನಿ, ಫಸ್ಟ್ ಕ್ಲಾಸ್ ಮಾಡ್ಕೊಂಡಿದ್ದೀನಿ. ಅದು ಇಡ್ತೀನಿ ಇಡ್ತೀನಿ, ಬರ್ತಾ ಇದ್ದೀನಿ. ಸೊ ಇಲ್ಲೊಂದು ಬನ್ನಿ ಮರ ಇದೆ. ಸೊ ನಾಗರಕಟ್ಟೆ ಅಂತ ನೋಡಿದ್ದೆ. ಸೊ ಇಲ್ಲೆಲ್ಲ ನಾಗರ ಹಾವಿನ ಒಂದು ಚಿತ್ರಣಗಳು ನಮ್ಗೆ ದೊರಕುತ್ತೆ. ಸೊ ಇದ್ರ ಬಗ್ಗೆ ನಾನೇನು ಮಾಹಿತಿಗಳನ್ನ ಪಡೆದಿಲ್ಲ, ದಯವಿಟ್ಟು ಕ್ಷಮೆ ಇರಲಿ. ಸೊ ಗುಂಜ ನರಸಿಂಹಸ್ವಾಮಿ ದೇವರ ಸನ್ನಿಧಿಗೆ ಆಗಮಿಸಿ ಇಲ್ಲಿನ ಒಂದು ಮಹಿಮೆ, ಇಲ್ಲಿನ ಒಂದು ಮಹತ್ವವನ್ನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀವಿ ಬಂಧುಗಳೇ. ಸೊ ಈ ಹಿಂದೆ ನಾನು ಸೋಮನಾಥಪುರ ಪ್ರವೇಶವನ್ನ ಮಾಡ್ಬೇಕಾದ್ರೆ ಸೊ ಇಲ್ಲಿನ ಒಂದು ಇತಿಹಾಸವನ್ನ ತಿಳಿಸಿದ್ದೆ. ಸೊ ಸೋಮನಾಥಪುರ ಅದು ಸಹ ಒಂದು ಇತಿಹಾಸ ಸುಪ್ರಸಿದ್ಧ ಸ್ಥಳ. ಸೊ ಅಲ್ಲಿನ ಒಂದು ಹೊರವಲಯದ ಕೆಲವು ಕಿಡಿಗೇಡಿಗಳ ವೈಫಲ್ಯದಿಂದ ನಾನು ಸೋಮನಾಥಪುರಕ್ಕೆ ಪ್ರವೇಶವನ್ನ ನೀಡಿದ್ರು ಸಹ ಅಲ್ಲಿನ ಒಂದು ಮಹಿಮೆ ಮತ್ತು ಇಲ್ಲಿ ಅಲ್ಲಿನ ಒಂದು ಮಹತ್ವವನ್ನ ತಿಳಿಸಲು ಸಾಧ್ಯವಾಗಿಲ್ಲ. ಸೊ ನೋಡೋಣ, ಮುಂದಿನ ದಿವಸ ಪ್ರಸಾರವನ್ನ ಮಾಡ್ತೀನಿ. ಈ ಒಂದು ತಿರುಮಕೂಡಲು ನರಸೀಪುರ ಈ ಒಂದು ಕ್ಷೇತ್ರದಲ್ಲಿ ಇರ್ತಕ್ಕಂಥ ಗುಂಜ ನರಸಿಂಹಸ್ವಾಮಿ ದೇವರ ಸನ್ನಿಧಿಯ ಮಹಿಮೆ, ಇಲ್ಲಿನ ಒಂದು ಮಹತ್ವವನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿನ ಅರ್ಚಕರು ತಿಳಿಸಿರ್ತಾರೆ. ಸೊ ಭಕ್ತಾದಿಗಳು ಈ ಒಂದು ಕ್ಷೇತ್ರಕ್ಕೂ ಸಹ ಆಗಮಿಸಿ ಅಂತ ಹೇಳ್ತಾ ಈ ವಿಡಿಯೋನ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೀನಿ ಬಂಧುಗಳೇ. ಸೊ ಇಲ್ಲಿ ನೂತನವಾಗಿ ದಾಸೋಹವನ್ನ ಪ್ರಾರಂಭವನ್ನ ಮಾಡಿರ್ತಾರೆ. ಸೊ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಭಗವಂತನ ದರ್ಶನವನ್ನ ಪಡೆದು ಸೊ ದಾಸೋಹದಲ್ಲಿ ಪ್ರಸಾದ ಸೇವನೆಯನ್ನ ಮಾಡಿ ಈ ಒಂದು ಪುಣ್ಯಕ್ಷೇತ್ರಕ್ಕೆ ತಮ್ಮ ಕೈಲಾದಂತಹ ಸಣ್ಣ ಪುಟ್ಟ ಕಿರು ಕಾಣಿಕೆಗಳನ್ನು ನೀಡಿ ಅಂತ ಈ ಒಂದು ವಿಡಿಯೋ ಮೂಲಕ ಭಕ್ತಾದಿಗಳಲ್ಲಿ ಕೈ ಮುಗಿದು ಮನವಿ ಮಾಡ್ಕೊಳ್ತೀವಿ. ದಾಸೋಹದ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ ಬಂಧುಗಳೇ. ದಾಸೋಹದ ಮಹತ್ವವನ್ನ ತಿಳಿಸ್ತೀನಿ. ಇಲ್ಲಿನ ಒಂದು ದಾಸೋಹದ ವಿಡಿಯೋ ವೀಕ್ಷಣೆಗಳನ್ನ ಭಕ್ತಾದಿಗಳು ಪಡೆಯಿರಿ. ಸೊ ಇದು ಫಸ್ಟ್ ಮೊದಲನೇ ದಿವಸ, ಸ್ವಲ್ಪ ಜನ ಎಲ್ಲ ನಿಂತ್ಕೊಂಡಿದ್ದಾರೆ, ರಸಿದ್ದಾರೆ, ಜನ ಹೆಚ್ಚಾಗಿದ್ದಾರೆ.
ಇಲ್ಲಿ ದೇವಸ್ಥಾನ ಇದು ಭಾಷಣ ನಡೀತಿತ್ತಲ್ಲ, ಅಲ್ಲಿದ್ದೀನಿ. ಬೇರೆ ದಿನ ಈಚೆ ಕಡೆಗ. ಹಾ, ಬರ್ತೀನಿ ತಡ್ರಪ್ಪ. ಹಾ ಹಾ ಬರ್ತೀನಿ.
ಇದನ್ನ ಸ್ವಲ್ಪ ಗುಂಜ ನರಸಿಂಹ ಸ್ವಾಮಿ ದೇವರ ಸನ್ನಿಧಿಯ ಸಮೀಪದಲ್ಲಿ ನೂತನವಾಗಿ ಪ್ರಾರಂಭಿಸಿರುವ ದಾಸೋಹದ ವಿಡಿಯೋ ವೀಕ್ಷಣೆಯನ್ನ ಭಕ್ತಾದಿಗಳು ಪಡೆಯಬಹುದು. ಮಾಡ್ದೆ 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 ಮಾಡ್ದೆ. ಸೊ ಭಕ್ತಾದಿಗಳು ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸ್ತಾರೆ. ಸೊ ಇಲ್ಲಿ ಪ್ರಸಾದದ ಒಂದು ವ್ಯವಸ್ಥೆಯನ್ನು ಸಹ ಮಾಡಲಾಗಿರ್ತದೆ. ಸೊ ಭಕ್ತಾದಿಗಳು ಮುಂದಿನ ದಿವಸ ಈ ಒಂದು ಪುಣ್ಯಕ್ಷೇತ್ರಕ್ಕೆ ಆಗಮಿಸಿ ಸೊ ಪ್ರಸಾದ ಸೇವನೆಯನ್ನ ಮಾಡಿ ಅಂತ ಈ ಒಂದು ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀನಿ. ಸೊ ಬಹಳ ದಿನದ ಒಂದು ನಿರೀಕ್ಷೆ. ಇನ್ನು ಹಿಡಿಬೇಕಾ? ಏನ್ ತಿಂಡಿ ಇದು? ವಾವ್, ಹೌದಾ? ಇವರಾ?
ಸೊ ಚೌಡೇಶ್ವರಿ ದೇವಸ್ಥಾನ ಇದೆ ಪಕ್ಕದಲ್ಲೇ. ಸೊ ಚೌಡೇಶ್ವರಿ ದೇವಸ್ಥಾನಕ್ಕೆ ಪ್ರವೇಶ ನೀಡ್ತಾ ಇದ್ದೀನಿ. ದಯವಿಟ್ಟು ಭಕ್ತಾದಿಗಳು ಚೌಡೇಶ್ವರಿ ದೇವರ ದರ್ಶನದೊಂದಿಗೆ ಅಲ್ಲಿನ ಒಂದು ಮಹತ್ವವನ್ನು ತಿಳಿದುಕೊಳ್ಳೋಣ. ದಯವಿಟ್ಟು ಕೊನೆ ತನಕ ವಿಡಿಯೋ ವೀಕ್ಷಣೆಯನ್ನ ಮಾಡಿ. ಬನ್ನಿ ಗುರುಗಳೇ.